C M Siddaramaiah ನವರ MUDA ಪ್ರಕರಣಕ್ಕೆ ಸಂಬಂಧಪಟ್ಟಂತೆ Lokayuktha ಅಧಿಕಾರಿಗಳು ನ್ಯಾಯಾಲಯಕ್ಕೆ ಸಲ್ಲಿಕೆ ಮಾಡಿದಂಥ BReport ಅನ್ನ ಪ್ರಶ್ನೆ ಮಾಡಿ ದೂರುದಾರ Snehamayi krishna ಅವರ ಅರ್ಜಿಯನ್ನು ಸಲ್ಲಿಸಿದ್ರು. ಅದ್ರ ಬಗ್ಗೆ ಇವತ್ತು ನ್ಯಾಯಾಲಯ ಆದೇಶವನ್ನು ನೀಡಿದೆ. ಮತ್ತೆ ಇನ್ನೊಂದು ವಿಚಾರ ಅಂತ ನಮ್ಮ ಜೊತೆ ಮಾತಾಡಲಿಕ್ಕೆ ದೂರುದಾರ Snehamayi krishna ಅವರಿದ್ದಾರೆ. ಸರ್, ಮೊದಲನೇದಾಗಿ ಇವ ಇಷ್ಟು ದಿನಗಳ ಕಾಲ Court ನಲ್ಲಿ ಆರ್ಗ್ಯುಮೆಂಟ್ ಆಯಿತು, ತಾವು ಖುದ್ದು ಆರ್ಗ್ಯುಮೆಂಟ್ ಮಾಡಿದ್ರಿ. ಇಷ್ಟೆಲ್ಲ ಆರ್ಗ್ಯುಮೆಂಟ್ ಕೇಳಿದ ಮೇಲೆ ನ್ಯಾಯಾಲಯದ ಇವತ್ತಿನ ಆದೇಶ ಏನು ಸರ್?
ಸರ್, Lokayuktha ಅಧಿಕಾರಿಗಳು ಅಂತಿಮ ವರದಿ ಅಂತೇಳಿ ಏನು ಸಲ್ಲಿಸಿದ್ರು ಅದು ಅಂತಿಮ ವರದಿ ಅಲ್ಲ. ಸೊ ತನಿಖೆ ಇನ್ನೂ ಬಾಕಿ ಇದೆ ಅಂತ ಅವರೇ ಹೇಳ್ತಾರೆ. ಹಾಗಾಗಿ ಇದು ಅಂತಿಮ ವರದಿ ಅಂತ ಅಂಗೀಕರಿಸಕ್ಕೆ ಬರಲ್ಲ ಅಂತೇಳಿ ನಾನು ನನ್ನ ತಕರಾರು ಅರ್ಜಿಲ ಒಂದು ತಿಳಿಸಿ ಒಂದು ವಾದವನ್ನು ಕೂಡ ಮಾ ಒಂದು ಮಂಡನೆ ಮಾಡಿದೆ. ಅದನ್ನು ಮಾನ್ಯ ನ್ಯಾಯಾಲಯ ಪರಿಗಣಿಸಿ ಇದು ಅಂತಿಮ ವರದಿ ಅಲ್ಲ, ಹಾಗಾಗಿ ಈ ಹಂತದಲ್ಲಿ ಅದನ್ನು ತಿರಸ್ಕರಿಸುವಂಥ ಅಥವಾ ಪುರಸ್ಕರಿಸುವಂಥ ಒಂದು ಆದೇಶ ಮಾಡೋಕ್ಕೆ ಸಹ ಸಾಧ್ಯ ಇಲ್ಲ. ಹಾಗಾಗಿ ತನಿಖೆಯನ್ನು ಸಂಪೂರ್ಣಗೊಳಿಸಿ ಮೇ ಐದನೇ ಏಳನೇ ತಾರೀಕೊಳಗೆ ಅಂತಿಮ ವರದಿಯನ್ನು ಸಲ್ಲಿಸಬೇಕು ಅಂತೇಳಿ ಒಂದು ಸೂಕ್ತ ಆದೇಶವನ್ನು ಮಾಡಿದೆ.
ಸರ್, ಮತ್ತೆ ಇನ್ನೊಂದು, ಇ ಡಿ ಅವರು ನಿಮ್ಮ ಒಂದು ಅಪ್ಲಿಕೇಶನ್ ಹಾಕಿ ಆರ್ಗ್ಯುಮೆಂಟ್ ನಡೀತಿದ್ದ ಸಂದರ್ಭದಲ್ಲಿ ಪ್ರೊಟೆಸ್ಟ್
ಅಭಿ, ಪಾರ್ಟ್ನರ್ಶಿಪ್ ಫರ್ಮ್ ಸ್ಟಾರ್ಟ್ ಮಾಡಬೇಕಾ ಅಥವಾ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಸ್ಟಾರ್ಟ್ ಮಾಡಬೇಕಾ? ಕನ್ಫ್ಯೂಷನ್ ಯಾಕೆ? ಒಬ್ಬ ಎಕ್ಸ್ಪರ್ಟ್ ಜೊತೆ ಮಾತಾಡು. ಎಕ್ಸ್ಪರ್ಟಾ? ಎಲ್ಲಿ? Boss Wallah.
Boss Wallah. Be the boss.
Application file ಮಾಡ್ಲಿಕ್ಕೆ ಮುಂದಾಗಿದ್ರು. ಆ ಸಂದರ್ಭದಲ್ಲಿ ನೀವು ಅಪ್ಲಿಕೇಶನ್ ಹಾಕೋಕೆ ಬರೋದಿಲ್ಲ ಅಂತ ಹೇಳಿ Lokayuktha ಪರ ವಕೀಲರು ಸಹಿತ ವಾದ ಮಾಡಿದ್ದಾರೆ. ಅದ್ರ ಬಗ್ಗೆನೇ ಇವತ್ತೊಂದು ಕ್ಲಿಯರ್ ಕಟ್ ಆದೇಶ ನೀಡಿದೆ. ಅದು ಏನು ಇ ಡಿ ಅವ್ರಿಗೆ ಏನು ನೆಕ್ಸ್ಟ್ನ ಪವರ್ಸ್ ಏನು?
ಸರ್, ಇ ಡಿ ಅವರು ಅವ್ರದ್ದು ಕೂಡ ಒಂದು ತನಿಖಾ ಸಂಸ್ಥೆ. ಆ ತನಿಖಾ ಸಂಸ್ಥೆ ತನಿಖೆ ನಡೆಸುವಂಥ ತನಿಖೆಗೆ ಒಂದು ಏನಾದ್ರು ಅಡ್ಡ ಬರುವಂಥ ವಿಚಾರ ಬಂದಾಗ ಅದನ್ನು ಪ್ರಶ್ನೆ ಮಾಡುವಂಥ ಅಧಿಕಾರ ಅವ್ರಿಗೆ ಇದ್ದೇ ಇದೆ. ಆಗ ಅದು ಯಾಕಂದರೆ ಅದು ಕೂಡ ಕಾನೂನಾತ್ಮಕವಾಗಿ ರಚನೆ ಮಾಡಿರುವಂಥ ಒಂದು ಸಂಸ್ಥೆ. ಹಾಗಾಗಿ ಅವ್ರಿಗೆ ಅವಕಾಶ ಇದೆ ಅಂತೇಳಿ ಮಾನ್ಯ ನ್ಯಾಯಾಲಯ ಇವತ್ತು ಆದೇಶ ಮಾಡಿರುವಂಥ ನಾವು ಗಮನಿಸಬೇಕಾಗುತ್ತೆ.
ಮತ್ತೆ ಇನ್ನೊಂದು ವಿಚಾರ ಅಂದರೆ ಮುಂದಿನ ಹೋರಾಟ, ನಿಮ್ಮ ನಿಮ್ಮ ಮುಂದಿನ ಹೋರಾಟ ಯಾವ ರೀತಿಯಾಗಿರುತ್ತೆ, ಮತ್ತೆ ಈಗ ತನಿಖೆ ಮಾಡಿದಂಥ ಅಧಿಕಾರಿಗಳಿಗೆ ನೀವು ಏನು ಹೇಳ್ತೀರಿ?
ಸರ್, ಅಧಿಕಾರಿಗಳು ಒಂದು Lokayuktha ಅಧಿಕಾರಿಗಳು ಅಂದರೆ ಮತ್ತು I P S ಅಧಿಕಾರಿಗಳು ಅಂದರೆ ಜನತೆ ಅವ್ರದ್ದೇ ಆದ ಒಂದು ಗೌರವತೆ ಗೌರವನ ಇಟ್ಕೊಂಡಿದ್ದಾರೆ. ಆದರೆ ಇಲ್ಲಿ ತನಿಖಾಧಿಕಾರಿ ತಮಗೆ ಸಾಮಾನ್ಯ ಜ್ಞಾನ ಇಲ್ಲ ರೀತಿಯಲ್ಲಿ, ಅಂದರೆ ಅಂತಿಮ ವರದಿ ಅಂದರೆ ಏನು ಅಂತ ಗೊತ್ತಿಲ್ಲ ರೀತಿಯಲ್ಲಿ ವರದಿ ಸಲ್ಲಿಸಿದ್ರೆ ಇಲ್ಲಿ ಸ್ಪಷ್ಟ ಗೊತ್ತಾಗಿದೆ. ಹಾಗಾಗಿ ಈ ಮುಂದಿನ ದಿನಗಳಾದರೂ ಕೂಡ ಕಾನೂನು ಬಗ್ಗೆ ಸ್ವ ಸ್ಪಷ್ಟವಾಗಿ ತಿಳುವಳಿಕೆ ಪಡ್ಕೊಂಡು ಆ ನಿಟ್ಟಿನಲ್ಲಿ ನಿಷ್ಪಕ್ಷ ತನಿಖೆಯನ್ನು ನಡೆಸಿ ಆ ಒಂದು ಸತ್ಯಾಂಶ ಕೂಡ ವರದಿ ಸಲ್ಲಿಸುವ ಮೂಲಕ ಈಗ ಆಗಿರುವಂಥ ಅವಮಾನಕ್ಕೆ ಪೂರಕವಾಗಿ ಒಂದಷ್ಟು ಮರ್ಯಾದೆ ಉಳಿಸ್ಕೊಳ್ಳುವಂಥ ಪ್ರಯತ್ನ ಮಾಡಿ ಅಂತ ನಾನು ಮನವಿ ಮಾಡ್ಕೊಳ್ತೀನಿ.
ನಿಮ್ಮ ನಿಮ್ಮ ಮುಂದಿನ ಹೋರಾಟ ಯಾವ ರೀತಿ ಇರುತ್ತೆ?
ಸರ್, ನಾವು ಈಗಾಗಲೇ ಈ Lokayuktha ಅಧಿಕಾರಿಗಳು ಇದೇ ರೀತಿ ಆರೋಪಗಳ ರಕ್ಷಣೆ ಮಾಡುವಂಥ ಕೆಲಸ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಸಿ ಬಿ ಐಗೆ ವಹಿಸಬೇಕು ಅಂತೇಳಿ ನಾವು ಒಂದು ಅರ್ಜಿಯನ್ನು ಸಲ್ಲಿಸಿದ್ವಿ. ಅದು ತಿರಸ್ಕಾರ ಆಗಿತ್ತು. ಅದನ್ನು ಪ್ರಶ್ನೆ ಮಾಡಿ ನಾವು ಮೇಲ್ಮನೆ ಸಲ್ಲಿಸಿದ್ವಿ. ಅದು ನಾಳೆ ವಿಚಾರಣೆಗೆ ಬರಲಿದೆ. ಆ ಸಂದರ್ಭದಲ್ಲಿ ಈ ಎಲ್ಲ ಅಂಶಗಳನ್ನು ಮಾನ್ಯ ಉಚ್ಚ ಗಮನಕ್ಕೆ ತಂದು ಕೂಡಲೇ ಈ ಪ್ರಕರಣವನ್ನು ಸಿ ಬಿ ಐಗೆ ವಹಿಸಿ ಅಂತೇಳಿ ಮನವಿ ಮಾಡ್ಕೊಳ್ತೀವಿ. ಬಹುಶಃ ಇದೆಲ್ಲ ಇದೆಲ್ಲವನ್ನು ಪರಿಗಣಿಸಿ ಮಾನ್ಯ ಉಚ್ಚ ನ್ಯಾಯಾಲಯ ಈ ಪ್ರಕರಣ ಸಿ ಬಿ ಐಗೆ ವಹಿಸಬಹುದು ಅಂತ ನಿರೀಕ್ಷೆ ಇದೆ. ಹಾಗಾಗಿ ನಮ್ಮ ಕಾನೂನಾತ್ಮಕ ಎಲ್ಲ ರೀತಿಯ ಕಾನೂನಾತ್ಮಕ ಹೋರಾಟವನ್ನು ಮಾಡುವಂಥ ಅಥವಾ ತನಿಖಾ ಸಂಸ್ಥೆ ಸುಳ್ಳು ವರದಿಯನ್ನು ಸಲ್ಲಿಸಿದ್ರು ಕೂಡ ಅದನ್ನು ಪ್ರಶ್ನೆ ಮಾಡಿ ಆರೋಪಿಗಳಿಗೆ ಶಿಕ್ಷೆ ಕೊಡಿಸುವಂಥ ಪ್ರಯತ್ನ ನಿರಂತರವಾಗಿ ನಡೆಯುತ್ತೆ ಸರ್.
ಇದಿಷ್ಟು Snehamayi krishna ಅವ್ರು ಹೇಳೋ ಮತ್ತು ಕ್ಯಾಮರಾಮನ್ ಉಲ್ಲಾಸ್ ಜೊತೆ ಪ್ರಜ್ವಲ್, ಟಿವಿ ನೈನ್, ಬೆಂಗಳೂರು.